It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ಸಮೀಪದ ಯರಮರಸ್ನಲ್ಲಿರುವ ಸರ್ಕಿಟ್ ಹೌಸ್ನಲ್ಲಿ ಕರ್ನಾಟಕ ಸರ್ಕಾರ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘದಿಂದ ಮನವಿಯನ್ನು ಸಲ್ಲಿಸಲಾಯಿತು. ಸರ್ಕಾರಿ ಹೊರಗುತ್ತಿಗೆ ಮಹಿಳಾ ಸಿಬ್ಬಂದಿಯವರಿಗೆ ಕೆಲಸ ಮಾಡುವ ಸ್ಥಳದಲ್ಲಿ ವೇತನ ಸಹಿತ ಹೆರಿಗೆ ರಜೆಯನ್ನು ಸರ್ಕಾರದಿಂದ ಜಾರಿಗೆ ಬರುವಂತೆ ಆದೇಶಿಸಬೇಕು ಎಂದು ಈ ಮನವಿಯಲ್ಲಿ ತಿಳಿಸಲಾಗಿದೆ.
ಅದು ಪತ್ರ ಕೊಡುವಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಒಂದು ಮನವಿ ಪತ್ರ ಕೊಡೋಕ್ಕಾಗಿಲ್ಲ. ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ತಮ್ಮ ಭೇಟಿಯಾಗಿ ಮನವಿ ಪತ್ರ ಕೊಟ್ಟಿದ್ದಾರೆ. ಸುಧಾಕರ್ ಅಂತೇಳಿ ಹ್ಮ್, ರಾಜ್ಯಾಧ್ಯಕ್ಷರು ಒಂದು ಮನವಿ ಪತ್ರ ಕೊಟ್ಟರು. ಸರ್ಕಾರ ಹೊರಗುತ್ತಿಗೆ ನೌಕರರು ಮಹಿಳೆ ಸಿಬ್ಬಂದಿಯವರಿಗೆ ಹೆರಿಗೆ ಮೇಲೆ ಹೋದರೆ ರಜೆ ಸಮೇತ ವೇತನ ಸರ್ಕಾರ ವತಿಯಿಂದ ಪಾವತಿ ಆಗುವಂತ ತಾವು ಆದೇಶ.
ಹೌದು.
ಅದು ಕಟ್ ಮಾಡ್ತಾರೆ. ನೀವು ಮತ್ತೆ ಬಂದರೆ ತೊಗೋಬೋದೇನೋ ಹೊರತು ಅವ್ರ ಕೆಲಸದದ್ದು ತೊಗೊಳ್ಳಲ್ಲ. ಮತ್ತು ಇನ್ನೂ ಒಂದು ಏನಾಗ್ತದೆ ಅಂತಂದರೆ ಸಂಬಳನೂ ಇರೋದಿಲ್ಲ. ಈ ಥರ ಒಂದು ಒಳಪಟ್ಟರೆ ಶೋಷಣೆ ಒಳಪಟ್ಟಿದ್ದಾರೆ. ಇದ್ರ ಬಗ್ಗೆ ತಮ್ಮ ಗಮನಕ್ಕೂ ಬಂದಿದೆ.
ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ರಾಜಶೇಖರ್ ಹಾಗೂ ಪದಾಧಿಕಾರಿಗಳಾದ ವೀರೇಶ್, ಸುಬನ್ ಭಾಷಾ, ರಾಜಶೇಖರ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.